ನಕಾರಾತ್ಮಕ ಕಂಪನಗಳು, ತರಂಗಗಳು, ಚಿಂತನೆಗಳು ಮಾನವನ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗದೇ ಇರೋ ಹಾಗೆ ಯಾವ ರೀತಿಯ ಮುನ್ನೆಚ್ಚರಿಕೆಗಳನ್ನು ವಹಿಸ್ಬೋದು, ಅವುಗಳನ್ನು ಇರೋಂಥ ನಕಾರಾತ್ಮಕ ತರಂಗಗಳನ್ನು ತೊಡೆದು ಹಾಕೋದು ಹೇಗೆ, ತೆಗೆದು ಹಾಕೋದು ಹೇಗೆ ಅನ್ನೋದನ್ನು ನೋಡೋಣ. ಕಂಪನಗಳು, ತರಂಗಗಳು ಪ್ರಕೃತಿಯಲ್ಲಿ ಸದಾ ಇರುತ್ತೆ. ಚಿಂತನೆಗಳು ಪ್ರತಿಯೊಬ್ಬ ಮನುಷ್ಯನಿಂದಾನೂ ಪ್ರತಿ ಕ್ಷಣ ಹೊರಹೊಮ್ಮತಾನೇ ಇರುತ್ತೆ. ಅವು ಸಕಾರಾತ್ಮಕವಾಗಿಯೂ ಇರಬಹುದು ಅಥವಾ ನಕಾರಾತ್ಮಕವಾಗಿಯೂ ಇರಬಹುದು. ಅವು ಉದ್ದೇಶಪೂರ್ವಕವಾಗಿಯೂ ಇರಬಹುದು, ಶಾಪನೂ ಇರಬಹುದು, ಆಶೀರ್ವಾದ ಕೂಡ ಇರಬಹುದು. ನಕಾರಾತ್ಮಕ ಚಿಂತನೆ, ಆಲೋಚನೆಗಳು ನಮ್ಮಿಂದ ಕೂಡ ಹೊರಹೊಮ್ತಾ ಇರಬಹುದು. ಇವೆಲ್ಲ ಹೆಂಗೆ ಬರುತ್ತೆ ಅನ್ನಕ್ಕೆ ಪರಸ್ಪರ ಕೈ ಕುಲುಕುವಿಕೆಯಿಂದ, ಅಂದರೆ ಒಬ್ಬರಿಂದ ಇನ್ನೊಬ್ಬರಿಗೆ ನೆಗೆಟಿವ್ ಎನರ್ಜೀಸು, ವೈಬ್ರೇಷನ್ಸು ಟ್ರಾನ್ಸ್ಫರ್ ಆಗುತ್ತೆ. ಪರಸ್ಪರ ಕೈ ಕುಲುಕುವೆಯಿಂದ ಬರುತ್ತೆ. ಸ್ಪರ್ಶದಿಂದನೂ ಕೂಡ ನಕಾರಾತ್ಮಕತೆ ಬರುತ್ತೆ. ಆಚೆಯ ಆಹಾರ ಸೇವನೆಯಿಂದ ಅಥವಾ ಇತರರ ವಸ್ತ್ರ ಅಥವಾ ಚಪ್ಪಲಿ ಧರಿಸೋದ್ರಿಂದ ಕೂಡ ಬರುತ್ತೆ. ನಾವು ಭೇಟಿ ನೀಡುವ ಸ್ಥಳಗಳಿಂದಲೂ ಕೂಡ ಬರುತ್ತೆ. ಹಾಗೆ ನಾವು ರಸ್ತೆಯಲ್ಲಿ ನಡೆದು ಬರುವಾಗಲೂ ಕೂಡ ನಕಾರಾತ್ಮಕ ತರಂಗಗಳು ನಮ್ಮ ಸೂಕ್ಷ್ಮ ಶರೀರಗಳಿಗೆ ವರ್ಗಾವಣೆ ಆಗಬಹುದು. ನಾವು ಎಚ್ಚರಿಕೆ ವಹಿಸಬೇಕಾಗಿರೋದು ಇಲ್ಲೇನೆ. ಅದಕ್ಕೆ ಹೊರಗಡೆಯಿಂದ ಬಂದ ತಕ್ಷಣ ಕಾಲು ತೊಳ್ಕೊಳ್ಳೋ ಅಂಥದ್ದು, ಕೈ ತೊಳ್ಕೊಂಡು ಊಟ ಮಾಡೋ ಅಂಥದ್ದು, ಇವೆಲ್ಲ ನಾವು ಆ ರೂಢಿಯಲ್ಲಿ ಇಟ್ಕೊಂಡ್ರೆ ಇದಕ್ಕೆಲ್ಲ ಅವಾಯ್ಡ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಮನೆಯಿಂದಾಚೆ ಆಹಾರ ಸೇವನೆಯಿಂದನೂ ನಕಾರಾತ್ಮಕ ತರಂಗಗಳು ವರ್ಗಾವಣೆ ಆಗುತ್ತೆ ಅನ್ನೋದಕ್ಕೆ ಒಂದು ಸಣ್ಣ ಕಥೆ ಇದೆ. ಒಬ್ಬ ಸನ್ಯಾಸಿ ಒಂದೂರಿಂದ ಮತ್ತೊಂದೂರಿಗೆ ನಡಿಗೆನಲ್ಲಿ ಹೋಗ್ತಾ ಇದ್ದ. ಸಂಜೆ ಕತ್ಲು ಕವಿದಿದ್ರಿಂದ ಪ್ರಯಾಣ ಮೊಟಕುಗೊಳಿಸಿ ಮಾರ್ಗ ಮಧ್ಯದಲ್ಲೇ, ಅಂದರೆ ಕಾಡಿನ ಮಧ್ಯದಲ್ಲೇ ಅವನಿಗೊಂದು ಗುಡಿಸಲು ಕಾಣಿಸ್ತು. ಆ ಗುಡಿಸಲಿನ ಹತ್ರ ಬಂದು ಕುಳಿತುಕೊಂಡ. ಆ ಗುಡಿಸಲಿನಿಂದ ಆಚೆಗೆ ಒಬ್ಬ ವ್ಯಕ್ತಿ ಬಂದ. ಸನ್ಯಾಸಿನ ಒಳಗೆ ಕರೆದ. ಊಟಕ್ಕೆ ಕೇಳಕ್ಕೆ ಅಂತ ವ್ಯಕ್ತಿ ಒತ್ತಾಯಿಸ್ದ ಅವನು. ಊಟ ಮಾಡಿ ಊಟ ಮಾಡಿ ಅಂತ ಒತ್ತಾಯಿಸ್ದ. ಎಷ್ಟೇ ಬೇಡ ಅಂತಂದ್ರೂ ಕೂಡ ಬಿಡಲೇ ಇಲ್ಲ ಅವನು. ಅನ್ನ ಮತ್ತು ಮೊಸರನ್ನ ಬಡಿಸ್ದ. ಊಟದ ನಂತರ ಗುಡಿಸಲಿಂದ ಆಚೆ ಬಂದು ಅಲ್ಲೇ ಜಗ್ಲಿ ಮೇಲೆ ಮಲಕ್ಕೊಂಡ. ಬೆಳಗಾಗ್ತಾ ಇದ್ದಂಗೆನೆ ಸನ್ಯಾಸಿಯ ಮನಸ್ಸಿನಲ್ಲಿ ಆ ಮೊಸರಿನ ರುಚಿ ಮೂಡ್ತು ಅವನಿಗೆ. ನೆನಪಿಗೆ ಬಂತು, ಎಷ್ಟು ಚೆನ್ನಾಗಿತ್ತು ಮೊಸರು ಅಂತ. ಎದ್ದು ಹಿಂದೆ ಹೋಗಿ ನೋಡ್ದ, ಗುಡಿಸಲಿನ ಹಿಂದಕ್ಕೆ ಹೋಗಿ ನೋಡ್ದ. ಅಲ್ಲೊಂದು ಹಸುನ, ಸಾಕಿರೋ ಹಸುನ ಕಟ್ಟಿತ್ತು. ಆ ಕಟ್ಟಿದ ಹಸುನ ಬಿಚ್ಕೊಂಡು ಅದರೊಟ್ಟಿಗೆ ಪ್ರಯಾಣ ಬೆಳೆಸ್ಬಿಟ್ಟ. ಅವನಿಗೇನು ಹೇಳಲೇ ಇಲ್ಲ, thanks ಕೂಡ ಏನು ಹೇಳಲಿಲ್ಲ, ಹೊರಟುಬಿಟ್ಟ. ಅವನು ತಲುಪಬೇಕಿದ್ದ ಸ್ಥಳನೂ ಕೂಡ ತಲುಪಿಬಿಟ್ಟ. ಆಗ ಅವನ ಮನಸ್ಸಲ್ಲಿ ಅನ್ನಿಸ್ತು, ನನ್ನ ಕೈಯಲ್ಲೇಕೆ ಈ ಹಸು ಬಂದಿದೆ, ಅವನು ನನಗೆ ಸ್ಥಳ ಕೊಟ್ಟ, ಊಟ ಬಡಿಸ್ದ, ಅವನ ಮನೆಯಿಂದಲೇ ನಾನು ಹಸುನ್ ಕದ್ಕೊಂಬಂದ್ಬಿಟ್ಟಿದ್ದೀನಲ್ಲ, ಎಂತಹ ತಪ್ಪಾಗಿದೆ ಅಂತ ಆಗ ಅವನಿಗೆ ಅರಿವಾಯಿತು. ತಿರುಗಿ ಹಸುವಿನೊಂದಿಗೆ ಹಿಂತಿರುಗ್ದ ಸನ್ಯಾಸಿ. ಹಸುವನ್ನ ಅವನಿಗೆ ಒಪ್ಸಿ ಕ್ಷಮೆಯನ್ನು ಯಾಚಿಸ್ದ. ಅದಕ್ಕೆ ಅವನಂದ, ನೀವೇಕೆ ಈ ಹಸುನ ಹಿಂತಿರುಗ್ಸಕ್ ಬಂದ್ರಿ, ನಿಮ್ಮ ಹಾಗೆ ನಾನು ಎಲ್ಲಿಂದಲೋ ಈ ಹಸುನ್ ಕದ್ದು ತಗೊಂಬಂದಿದ್ದೆ, ಮತ್ತೊಂದು ತರ್ತಾ ಇದ್ದೆ ಅಂತ ಕೂಡ ಅಂದ ಅವನು. ಆಗ ಸನ್ಯಾಸಿಗೆ ಅರ್ಥ ಆಯ್ತು, ಕಳ್ಳನ ಮನೆಯಲ್ಲಿ ಊಟ ಮಾಡಿದ್ದಕ್ಕೆ ಅವನ ನಕಾರಾತ್ಮಕ ಗುಣಸ್ವಭಾವ ಊಟದ ಮೂಲಕ ಅವನಿಗೆ ವರ್ಗಾವಣೆಯಾಗಿ ನೀಚ ಕೆಲಸ ಮಾಡುವಂತಾಯ್ತು ಅಂತ ಗೊತ್ತಾಯ್ತು ಅವನಿಗೆ. ಪೂರ್ವಿಕರು, ನಮ್ಮ ಹಿಂದಿಕರು ಅಪರಿಚಿತರಿರಲಿ, ತಮ್ಮ ಮಗಳನ್ನು ಕೊಟ್ಟ ಮನೆಯಲ್ಲೇ ಏನೂ ತಿಂತಾ ಇರಲಿಲ್ಲ, ಕುಡಿತಾ ಇರಲಿಲ್ಲ, ಅಲ್ಲಿ ಉಳಿತಾ ಇರಲಿಲ್ಲ. ಪ್ರಯಾಣ ಬೆಳೆಸ್ಬೇಕು ಅಂದರೆ ಬುತ್ತಿ ಕಟ್ಕೊಂಡು ಹೋಗ್ತಾ ಇದ್ರು. ಹಾಗಾಗಿ ಇದೊಂದು ಕತೆ ನಮಗೆ ಬಹಳ ಒಳ್ಳೆ ಮೆಸೇಜ್ ಕೊಡುತ್ತೆ. ನಕಾರಾತ್ಮಕ ತರಂಗಗಳ ಪ್ರಭಾವ ಖಂಡಿತವಾಗಿ ನಮ್ಮ ದೇಹದ ಮತ್ತು ಮನಸ್ಸಿನ ಆರೋಗ್ಯದ ಮೇಲೂ ಬೀಳಬಹುದು. ಇದನ್ನು ಅರಿತ ಋಷಿಮುನಿಗಳು, ಪೂರ್ವಿಕರು, ಅನುಭವಿಗಳು ಪಾಲಿಸಬಹುದಾದಂತಹ ಕೆಲವು ದೈನಂದಿನ ನಿಯಮಗಳನ್ನು, ರೀತಿ ನೀತಿಗಳನ್ನು ನಮಗೆ ಪಾಲಿಸಲು ತಿಳಿಸಿದ್ರು. ನೀ ಮಾಡಬೇಕು ಈ ಥರ ಅಂತ ಹೇಳ್ತಿದ್ರೆ ಹೊರತು ಯಾಕೆ ಅಂತ ಹೇಳ್ತಾ ಇರಲಿಲ್ಲ. ತಲತಲಾಂತರದಿಂದ ನಡೆದು ಬಂದಿರುವಂತಹ ಹಲವಾರು ಶುದ್ಧೀಕರಣ ಹಾಗೂ ಶಕ್ತೀಕರಣ ವಿಧಿವಿಧಾನಗಳು ಪದ್ಧತಿಯಾಗಿ ಮೂಡಿಬಂದು ನಮ್ಮನ್ನು ರಕ್ಷಿಸ್ತಾ ಇದೆ. ಅಂತಹ ಕೆಲವು ಉಪಯೋಗಕಾರಿ ಸಾಂಪ್ರದಾಯಿಕ ಆಚರಣೆಗಳಲ್ಲಿ ಅಡಗಿರುವಂತಹ ವೈಜ್ಞಾನಿಕತೆಯನ್ನ ಇಂದು ಪ್ಯಾರಾನಾರ್ಮಲ್ ವಿಜ್ಞಾನ ದೃಢೀಕರಿಸುವುದರಷ್ಟೇ ಇರಲಿ, ಪಾಶ್ಚಾತ್ಯ ದೇಶದವರೂ ಕೂಡ ನಮ್ಮ ಭಾರತ ದೇಶದ ಸಂಪ್ರದಾಯಗಳನ್ನು ಅಳವಡಿಸ್ಕೊಳ್ತಾ ಇದ್ದಾರೆ. ಮಾನವನಿಗೆ ಉಪಯುಕ್ತವಾಗಿರುವಂತಹ ನಕಾರಾತ್ಮಕ ಕಂಪನ ಮತ್ತು ತರಂಗಗಳನ್ನು ತೊಡೆದು ಹಾಕಬಲ್ಲ ಪ್ರಕೃತಿದತ್ತವಾದ ಆಚರಣೆಗಳನ್ನು ತಿಳಿದು ಪಾಲಿಸುವ ಮೂಲಕ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ರಕ್ಷಿಸಿಕೊಳ್ಳಬಹುದಾಗಿದೆ.